ಪ್ರತಿದಿನ ನಾವು ಮಾಡೋ ಕೆಲವು ಕೆಲಸಗಳನ್ನ ಮಾಡದೇ ಇದ್ರೂ ಸಹ ಹೇಗೋ ಮ್ಯಾನೇಜ್ ಆಗತ್ತೆ. ಆದ್ರೆ ನಿದ್ದೆನ ಮಾತ್ರ ಬಿಟ್ಟಿರೋಕ್ಕಾಗಲ್ಲ. ನಿದ್ದೆ ಬರ್ತಿದೆ ಅಂದ್ರೆ ಆಟೋಮೆಟಿಕ್ ಆಗಿ ಡ್ರೀಮ್ಸ್ ಕೂಡ ಬರ್ತವೆ. ನಿಮಗೆ ಗೊತ್ತಾ, ಜೀವನದಲ್ಲಿ ಆರು ವರ್ಷಗಳ ಕಾಲ ನಿರಂತರವಾಗಿ ನಿದ್ದೆ ಮಾಡೋದ್ರಲ್ಲೇ ಕಳಿತೀವಿ. ನಿಜಕ್ಕೂ ಈ ಆರು ವರ್ಷಗಳಲ್ಲಿ ನಮಗೆ ಬೀಳೋ ಈ ಕನಸುಗಳಿಂದ ಎಷ್ಟೋ ಅದ್ಭುತಗಳನ್ನ, ಸಮಸ್ಯೆಗಳನ್ನ, ಇನ್ನು ಎಷ್ಟೋ ತರದ ಭಯಗಳನ್ನ ನಾವು ಅನುಭವಿಸಿರ್ತೀವಿ. ಕೆಲವು ಕನಸುಗಳನ್ನ ಮಾರ್ನಿಂಗ್ ಎದ್ದ ತಕ್ಷಣ ಮರೆತು ಹೋಗ್ತೀವಿ, ಇನ್ನು ಕೆಲವು ನೆನಪಲ್ಲಿ ಹಾಗೆ ಉಳಿದು ಬಿಡ್ತವೆ. ಹಾಗಾದ್ರೆ ಡ್ರೀಮ್ಸ್ ಅಂದ್ರೆ ಏನು ಅಂತ ಯಾವಾಗ್ಲಾದ್ರೂ ಆಲೋಚನೆ ಮಾಡಿದ್ದೀರಾ? ನಮಗೆ ಡ್ರೀಮ್ಸ್ ಬರೋದ್ರಿಂದ ಒಳ್ಳೆಯದಾಗತ್ತಾ ಅಥವಾ ಕೆಟ್ಟದಾಗತ್ತಾ? ಹಾಗಿದ್ರೆ ನಮಗೆ ಬರೋ ಡ್ರೀಮ್ಸ್ನಿಂದ ನಮಗೆ ಯಾವ ತರದ ಪ್ರಯೋಜನಗಳು ಇದಾವೆ ಅನ್ನೋ ವಿಷಯಗಳ ಬಗ್ಗೆ, ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸೋ ಸೈಕಾಲಜಿಕಲ್ ಫ್ಯಾಕ್ಟ್ಸ್ ಅಬೌಟ್ ಡ್ರೀಮ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. So let's begin. Number one, your mind. ನಾವು ನಿದ್ರೆ ಮಾಡ್ತಿರುವಾಗ ನಮ್ಮ ದೇಹ ಮತ್ತೆ ನಮ್ಮ ಮನಸ್ಸು ತುಂಬಾ ರಿಲ್ಯಾಕ್ಸ್ ಆಗಿರುತ್ತೆ. ಅಷ್ಟಕ್ಕೂ ನಾವು ಯಾಕೆ ನಿದ್ದೆ ಮಾಡ್ತೀವಿ? ಯಾಕಂದ್ರೆ ಪ್ರತಿದಿನ ನಾವು ಫೇಸ್ ಮಾಡೋ ಒತ್ತಡಗಳು, ಅನೇಕ ರೀತಿಯ ಆಲೋಚನೆಗಳಿಂದ ನಮ್ಮ ಬ್ರೈನ್ಗೆ ತುಂಬಾ ಸ್ಟ್ರೆಸ್ ಆಗುತ್ತೆ. ಆ ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದಕ್ಕೆ, ನಾವು ಜಾಸ್ತಿ ಆಕ್ಟಿವ್ ಆಗಿರೋದಕ್ಕೆ ನಿದ್ರೆ ನಮಗೆ ತುಂಬಾನೇ ಅವಶ್ಯಕ. ನಾವು ಎಚ್ಚರವಾಗಿದ್ದಾಗ ತುಂಬಾ ಆಲೋಚನೆಗಳನ್ನ ಮಾಡೋದ್ರಿಂದ ಯಾವುದ್ರಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಕ್ಟಿವ್ ಆಗಿ ಇರೋಕ್ಕಾಗಲ್ಲ. ಆದ್ರೆ ನಿದ್ರೆನಲ್ಲಿ ಇದ್ದಾಗ ಮಾತ್ರ ನಮ್ಮ ಬ್ರೈನ್ ತುಂಬಾ ಆಕ್ಟಿವ್ ಆಗಿರುತ್ತೆ. ಎಚ್ಚರವಾಗಿದ್ದಾಗ ಇರೋದಕ್ಕಿಂತ ನಿದ್ರೆನಲ್ಲಿದ್ದಾಗ ಜಾಸ್ತಿ ಆಕ್ಟಿವ್ ಆಗಿರೋದಕ್ಕೆ ಕಾರಣಗಳೇನು? ಎಚ್ಚರವಾಗಿದ್ದಾಗ ಏನಾದ್ರೂ ನೋಡೋದಕ್ಕೆ ನಮ್ಮ ಕಣ್ಣುಗಳು ಕೆಲಸ ಮಾಡ್ತವೆ, ವಾಸನೆ ನೋಡೋದಕ್ಕೆ ನಮ್ಮ ಮೂಗು ಕೆಲಸ ಮಾಡುತ್ತೆ, ಪ್ರಪಂಚದಲ್ಲಿ ನಡೆಯೋ ಎಷ್ಟೋ ವಿಷಯಗಳನ್ನ ಕೇಳೋದಕ್ಕೆ ನಮ್ಮ ಕಿವಿಗಳು ಕೆಲಸ ಮಾಡ್ತವೆ. ಹೀಗೆ ತುಂಬಾ ಕೆಲಸಗಳನ್ನ ಒಂದೇ ಸಲ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಿದ್ರೆನಲ್ಲಿದ್ದಾಗ ಮಾತ್ರ ನಾವು ಹೊರಗಡೆಯಿಂದ ಯಾವುದೇ ಕೆಲಸನ ಮಾಡೋದಿಲ್ಲ. ಇದು ನಿದ್ದೆನಲ್ಲಿದ್ದಾಗ ನಮ್ಮ ಬ್ರೈನ್ ಜಾಸ್ತಿ ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಕಾರಣ. Number two, subconscious. Conscious mind ನಾವು ನಿದ್ರೆಯಲ್ಲಿದ್ದಾಗ ರಿಲ್ಯಾಕ್ಸ್ ಆಗುತ್ತೆ. ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಮಾತ್ರ ರಿಲ್ಯಾಕ್ಸ್ ಆಗೋದೇ ಇಲ್ಲ. ನಾವು ಯಾವಾಗ ನಿದ್ದೆಯಲ್ಲಿರ್ತೀವೋ ಅವಾಗ ಸಬ್ ಕಾನ್ಶಿಯಸ್ ಮೈಂಡ್ ಕನಸು ಕಾಣೋದಕ್ಕೆ ಟ್ರೈ ಮಾಡುತ್ತೆ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಿಮ್ಮ ಆಲೋಚನೆಗಳನ್ನ ಯಾವಾಗ ಫಿಲ್ಟರ್ ಮಾಡುತ್ತೋ ಅವಾಗ್ಲೇ ನಿಮ್ಮ ಮೈಂಡ್ನಲ್ಲಿ ಡ್ರೀಮ್ಸ್ ಜನರೇಟ್ ಆಗಿರುತ್ತೆ. ಈ ಸಬ್ ಕಾನ್ಶಿಯಸ್ ಮೈಂಡ್ನಲ್ಲಿ ತುಂಬಾ ಕನಸುಗಳನ್ನ ಕಾಣ್ತಿರ್ತೀವಿ. ಅಂದ್ರೆ ಇಮೇಜಸ್ ಮೂಲಕ ಹಲವಾರು ರೀತಿ ಊಹೆಗಳನ್ನ ಮಾಡ್ಕೊಂತಿರ್ತೀವಿ. ನಿಮಗೆ ಬರೋ ಡ್ರೀಮ್ಸ್ ಎಲ್ಲನೂ ಸಹ ಬಹಳಷ್ಟು ಮಟ್ಟಿಗೆ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ನಿಂದಲೇ ಬರ್ತಿರುತ್ತೆ. Number three, familiar faces. ತುಂಬಾ ಸಲ ತುಂಬಾ ಜನ ಹೇಳಿರೋ ಮಾತು, ನಮ್ಮ ಕನಸಲ್ಲಿ ಬಂದಿರೋರನ್ನ ಜೀವನದಲ್ಲಿ ಯಾವಾಗಲೂ ನೋಡಿಲ್ಲ ಅಂತ ಹೇಳೋದು. ಆದ್ರೆ ವಾಸ್ತವವಾಗಿ ನಮ್ಮ ಬ್ರೈನ್ ಒಬ್ಬ ಹೊಸ ವ್ಯಕ್ತಿನ ಊಹೆ ಮಾಡ್ಕೊಂಡಿರಲ್ಲ ಅಂತ ಎಷ್ಟೋ ಸ್ಟಡೀಸ್ಗಳು ಪ್ರೂವ್ ಮಾಡಿದವೆ. ಹಾಗಾದ್ರೆ ನೀವು ಯಾವಾಗ್ಲಾದ್ರೂ ಈ ತರ ಫೇಸ್ ಮಾಡಿದ್ದೀರಾ? ನಿಮ್ಮ ಡ್ರೀಮ್ಸ್ನಲ್ಲಿ ಬಂದಿರೋ ವ್ಯಕ್ತಿ ನಿಮಗೆ ನೆನಪಿರಲ್ಲ. ಅದೇ ತರ ನೀವು ಯಾವಾಗ ಅವರನ್ನ ನೋಡಿದಿರಾ ಅನ್ನೋದು ಸಹ ನಿಮಗೆ ನೆನಪಿರಲ್ಲ. ನಿಮಗೆ ಹೊಸಬರು ಯಾರಾದ್ರೂ ಕನಸಿನಲ್ಲಿ ಬಂದಿದ್ದಾರೆ ಅಂತ ಅನಿಸ್ದಾಗ ನೆಮ್ಮದಿಯಾಗಿ ಕುಳಿತುಕೊಂಡು ಆಲೋಚನೆ ಮಾಡಿ. ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ನೀವು ಅವರನ್ನ ನೋಡೇ ಇರ್ತೀರಾ. Number four, you can't read in your dreams. ನಿಮಗೆ ಯಾವ ಥರದ ಕನಸು ಬರ್ತಿದ್ವು ಅಂತ ಕೇಳಿದ್ರೆ ನೀವು ಹೇಳೋ ಮಾತು ದೆವ್ವಗಳು ಯಾರನ್ನು ಸಾಯಿಸ್ತಿರೋ ಥರ, ಇಲ್ಲ ಅಂದ್ರೆ ಬೇರೆ ಇನ್ಯಾರೋ ನಿಮ್ಮನ್ನ ಸಾಯಿಸ್ತಿದ್ದ ಥರ, ಯಾರೋ ಆಳೋ ಥರ, ಯಾರನ್ನೋ ಪ್ರೀತಿಸೋ ಥರ, ಊಹೆನೆ ಮಾಡೋಕಾಗದೆ ಇರೋ ಅಡ್ವೆಂಚರ್ಸ್ನ ಮಾಡ್ತಿರೋ ಥರ, ಹೀಗೆ ಎಷ್ಟೋ ಕನಸುಗಳು ಬಂದಿದ್ವು ಅಂತ ಹೇಳ್ತಿರ್ತೀರಾ. ಆದ್ರೆ ನೀವು ಯಾವಾಗ್ಲಾದ್ರೂ ನಿಮ್ಮ ಕನಸಿನಲ್ಲಿ ಓದಿದ್ದೀರಾ? ಚಾನ್ಸೇ ಇಲ್ಲ. ನೀವು ನಿಮ್ಮ ಕನಸಿನಲ್ಲಿ ಯಾವಾಗ್ಲೂ ಓದೋಕೆ ಆಗಲ್ಲ. ಯಾಕಂದ್ರೆ ಓದೋದು ಅನ್ನೋದು ಕಾನ್ಶಿಯಸ್ ಆಕ್ಟಿವಿಟಿ. ನೀವು ನಿದ್ರೆನಲ್ಲಿದ್ದೀರಾ ಅಂದ್ರೆ ಅದಕ್ಕೆ ಅರ್ಥ ನಿಮ್ಮ ಕಾನ್ಶಿಯಸ್ ಬ್ರೈನ್ ಆಕ್ಟಿವ್ ಆಗಿ ಇರೋದಿಲ್ಲ. ನೀವು ಓದ್ಬೇಕು ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಕಾನ್ಶಿಯಸ್ ಬ್ರೈನ್ ಆಕ್ಟಿವ್ ಆಗಿ ಇರಬೇಕು. Number five, sensory incorporation. ನಿಮಗೆ ಸರಿಯಾದ ನಿದ್ರೆ ಬರ್ಬೇಕಂದ್ರೆ ನೆಮ್ಮದಿಯಾಗಿ ಮಲ್ಕೋಬೇಕು. ಅದಲ್ಲದೆ ಬೆಳಕಿದ್ದಾಗ ಅಥವಾ ಜಾಸ್ತಿ ಸೌಂಡ್ಸ್ ಬರ್ತಿರುವಾಗ ನೀವು ಮಲ್ಕೊಂಡ್ರೆ ಕನಸನ್ನ ಕಾಣೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಬ್ರೈನ್ ಡಿಸ್ಟರ್ಬ್ ಆಗುತ್ತೆ. ಟಾಯ್ಲೆಟ್ ಬಂದಾಗ ಅದನ್ನ ತಡ್ಕೊಂಡು ನಿದ್ರೆ ಮಾಡ್ತಿದ್ದೀರಾ, ಹಾಗಿದ್ರೆ ನಿಮಗೆ ಸರಿಯಾಗಿ ಕನಸು ಕಾಣೋಕ್ಕಾಗಲ್ಲ. ಅದಕ್ಕೆ ಯಾವುದೇ ಸಮಸ್ಯೆ ಇಲ್ಲದೆ ಇದ್ದಾಗ ಮಾತ್ರ ನೀವು ನೆಮ್ಮದಿಯಾಗಿ ಮಲ್ಕೋಬಹುದು. Number six, men and women dreams differently. ಹೆಂಗಸರು ಹಾಗೂ ಗಂಡಸರು ಕಾಣೋ ಕನಸುಗಳು ಡಿಫ್ರೆಂಟ್ ಇರ್ತವೆ. ಹೌದು, ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿ ಇರ್ತವೆ ಅಂತ ಕೆಲವು ರಿಸರ್ಚ್ಗಳಿಂದ ತಿಳಿದಿದೆ. ನಿದ್ರೆನಲ್ಲಿದ್ದಾಗ ಹುಡುಗಿಯರಾದ್ರೆ ಶಾಪಿಂಗ್ ಬಗ್ಗೆ ಮತ್ತೆ ಅವರಿಗೆ ಇಷ್ಟವಾಗಿರೋದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ. ಹುಡುಗರು ಮಾತ್ರ ವಿಡಿಯೋ ಗೇಮ್ಸ್ಗೆ ಸಂಬಂಧಪಟ್ಟಿರೋದ್ರಿಂದ ಹಿಡಿದು ಅವರಿಗೆ ಇಷ್ಟ ಆಗಿರೋದರ ಬಗ್ಗೆ ಆಲೋಚನೆ ಮಾಡ್ತಾರೆ. ಅದೇ ತರ ಗಂಡಸರ ಡ್ರೀಮ್ಸ್ನಲ್ಲಿ ಜಾಸ್ತಿ ಜಗಳ ಮಾಡ್ತಿರೋ ತರ, ಅಗ್ರೆಸಿವ್ ಆಗಿ ಇರೋ ತರ ಕನಸುಗಳನ್ನ ಕಾಣ್ತಿರ್ತಾರೆ. ಹೆಂಗಸರಿಗೆ ಮಾತ್ರ ಎಮೋಷನಲ್ ಥಿಂಗ್ಸ್ ಬಗ್ಗೆ ಕನಸುಗಳನ್ನ ಕಾಣ್ತಿರ್ತಾರೆ. ಈಗ ನಾನು ಹೇಳಿರೋದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಹೀಗೆ ನಡೆಯುತ್ತೆ ಅಂತ ಅಲ್ಲ, ಕೆಲವು ಸಲ ಸಿಚುಯೇಷನ್ ಮೇಲೂ ಡಿಪೆಂಡ್ ಆಗಿರ್ತವೆ. Number seven, fifty percent of dreams are negative. ಒಳ್ಳೆಯದ್ರ ಜೊತೆಗೆ ಕೆಟ್ಟದ್ದು ಸಹ ಇದ್ದೇ ಇರುತ್ತೆ. ಅದೇ ತರ ಪಾಸಿಟಿವ್ ಇರೋ ಕಡೆ ನೆಗೆಟಿವ್ ಕೂಡ ಇರುತ್ತೆ. ನಾವು ನಿದ್ರೆನಲ್ಲಿದ್ದಾಗ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ನೆಗೆಟಿವ್ ಆಗಿ ಆಲೋಚನೆ ಮಾಡಿದ್ರೆ ಅದೇ ತರ ಉಳಿದಿರೋ ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತೀವಿ. ನೆಗೆಟಿವ್ ಆಗಿ ಆಲೋಚನೆ ಮಾಡೋದಕ್ಕೆ ತುಂಬಾ ಕಾರಣಗಳಿದಾವೆ. ನಿಮ್ಮಲ್ಲಿ ಭಯ, ದುಃಖ, ಕೋಪ, ಆಂದೋಲನ ಈ ಥರ ಏನೇ ಜಾಸ್ತಿ ಇದ್ರೂ ಕೂಡ ನೆಗೆಟಿವ್ ಡ್ರೀಮ್ಸ್ ಬರೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. Number eight, dreams can be a sign of anxiety and stress. Building ಮೇಲಿಂದ ಬೀಳೋ ಥರ ಯಾವಾಗ್ಲಾದ್ರೂ ಕನಸು ಕಂಡಿದ್ದೀರಾ? ಕಾಡೊಳಗೆ ಓಡೋಗೋ ಥರ ಕನಸು ಕಂಡಿದ್ದೀರಾ? ನಿಮ್ಮನ್ನ ನಿಮ್ಮ ಹಿಂದೆ ಯಾರೋ ಓಡಿಸ್ಕೊಂಡು ಬರೋ ಥರ ಕನಸು ಕಂಡಿದ್ದೀರಾ? ಇವೆಲ್ಲ ನಿಮ್ಮ ಆಲೋಚನೆಗಳಿಂದಾನೇ ಬರ್ತವೆ. ಹಾಗಾದ್ರೆ ನೀವು ಡೈಲಿ ಕಾಲೇಜ್ಗಾಗ್ಲಿ ಆಫೀಸ್ಗಾಗ್ಲಿ ಲೇಟಾಗಿ ಹೋಗ್ತಿದ್ದೀರಾ ಅಂತ ಅನ್ಕೊಳ್ಳಿ. ಪ್ರತಿದಿನ ನೀವು ಅಂದ್ಕೊಳ್ಳೋ ಮಾತು ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಅಂತ ಅಂದ್ಕೊಳ್ತಾ ಗಾಬರಿಯಿಂದ ಹೋಗ್ತಿರ್ತೀರಾ. ಕನಸಿನಲ್ಲಿ ಯಾರೋ ಅಟ್ಟಿಸ್ಕೊಂಡು ಬರೋ ತರ ಕನಸುಗಳನ್ನ ಕಂಡಿರೋ ತುಂಬಾ ಉದಾಹರಣೆಗಳಿದಾವೆ. Number nine, dreaming in black and white. Dreams ಕಲರ್ನಲ್ಲಿ ಬರುತ್ತಾ, ಬ್ಲ್ಯಾಕ್ ಅಂಡ್ ವೈಟ್ ನಲ್ಲಿ ಬರುತ್ತಾ? ಈ ಕ್ವಶನ್ ಎಷ್ಟೋ ಜನಕ್ಕೆ ಎಷ್ಟೋ ಸಲ ಬಂದೇ ಇರುತ್ತೆ. ಹಿಂದಿನ ಕಾಲದಲ್ಲಿ ಟಿವಿ, ಮೊಬೈಲ್ ಇವೆಲ್ಲ ಬಳಕೆನಲ್ಲಿ ಇರಲಿಲ್ಲ. ಅವಾಗಿನ ಡ್ರೀಮ್ಸ್ ಒಂದು ತರ ಇರೋದು. ಅದಾದ್ಮೇಲೆ ಬ್ಲ್ಯಾಕ್ ಅಂಡ್ ವೈಟ್ ಟಿವಿಗಳು ಬಂದ್ವು. ಆಗಿನ ಕಾಲದ ಡ್ರೀಮ್ಸ್ ಕೂಡ ಬ್ಲ್ಯಾಕ್ ಅಂಡ್ ವೈಟ್ ನಲ್ಲಿ ಇರೋದು. ಆದ್ರೆ ಇವಾಗ ಪ್ರತಿಯೊಬ್ಬರ ಕೈನಲ್ಲೂ ಮೊಬೈಲ್ ಇದ್ದೇ ಇರುತ್ತೆ. ಹಾಗೇನೆ ಪ್ರತಿಯೊಬ್ಬರ ಮನೆಯಲ್ಲೂ ಟಿವಿ ಕೂಡ ಇರುತ್ತೆ. ಅದೇ ತರ ತುಂಬಾ ಜನಕ್ಕೆ ಡ್ರೀಮ್ಸ್ ಕೂಡ ಕಲರ್ನಲ್ಲೇ ಬರ್ತಿರವೆ. ಯಾಕಂದ್ರೆ ನಾವು ಡ್ರೀಮ್ಸ್ ನಲ್ಲಿ ಊಹೆ ಮಾಡ್ಕೊಂತೀವಿ. ತಿಳಿದಿರೋ ವಿಷಯಗಳಾಗಿರ್ಬೋದು ಅಥವಾ ತಿಳಿಯದೇ ಇರೋ ವಿಷಯಗಳಾಗಿದ್ರೂ ಆಗಿರ್ಬೋದು. ಆದ್ರೆ ನಮ್ಮ ಕಣ್ಣಿಂದ ನೋಡಿರೋವನ್ನ ಮಾತ್ರ ಜಾಸ್ತಿ ನೆನಪಿಟ್ಕೊಂಡಿರ್ತೀವಿ. Number ten, it's possible to control your dreams. ನನ್ನ ಜೀವನದಲ್ಲಿ ಎರಡರಿಂದ ಮೂರು ಸಲ ಡ್ರೀಮ್ಸ್ ವಿಷಯದಲ್ಲಿ ಒಂದು ಅದ್ಭುತನ ಗಮನಿಸಿದ್ದೇನೆ. ಅದು ಏನಂದ್ರೆ, ನಾವು ಒಂದು ಇಂಟ್ರೆಸ್ಟಿಂಗ್ ಅಂತ ಅನ್ಸೋ ಕನಸು ಕಾಣ್ತಿರುವಾಗ ಮಧ್ಯದಲ್ಲಿ ಎಚ್ಚರ ಆಗತ್ತೆ. ಎಚ್ಚರ ಆದ್ಮೇಲೂ ಕೂಡ ಮತ್ತೆ ನಾವು ನಿದ್ದೆಗೆ ಜಾರಿದ್ರೆ ಆ ಕನಸು ಅಲ್ಲಿಂದ ಕಂಟಿನ್ಯೂ ಆಗುತ್ತೆ. ಈ ತರದ ಅನುಭವ ನಿಮಗೆ ಯಾವಾಗ್ಲಾದ್ರೂ ಆಗಿದೆಯಾ? ಪ್ರತಿಯೊಬ್ಬರ ಜೀವನದಲ್ಲೂ ಕನಿಷ್ಠ ಅಂದ್ರೂ ಒಂದ್ ಸಲನಾದ್ರೂ ಈ ತರದ ಅನುಭವನ ಫೇಸ್ ಮಾಡೇ ಇರ್ತೀರಾ. ಕೆಲವರು ಮಾತ್ರ ಅವಾಗವಾಗ ಈ ತರದ ಅನುಭವವನ್ನ ಫೇಸ್ ಮಾಡ್ತಿರ್ತಾರೆ. ಹಾಗಾದ್ರೆ ನಿಮ್ಮಲ್ಲಿ ಎಷ್ಟು ಜನ ಈ ತರ ಅನುಭವವನ್ನ ಫೇಸ್ ಮಾಡಿದ್ದೀರಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Number eleven, you always dream, you just don't remember. ಪ್ರತಿದಿನ ಒಂದೇ ತರದ ಡ್ರೀಮ್ಸ್ ಬರಲ್ಲ. ಹಾಗೇನೆ ಪ್ರತಿದಿನ ಒಂದೇ ತರದ ಆಲೋಚನೆನೂ ಮಾಡೋದಿಲ್ಲ. ಈ ದಿನ ಸಿಂಗಲ್ ಡ್ರೀಮ್ ನೆನಪಿದ್ರೆ ನಾಳೆ ದಿನ ಏನು ನೆನಪಿಲ್ಲದ ಹಾಗೆ ಆಗ್ಬೋದು. ನಾವು ಕಾಣೋ ಕನಸು ಕೆಲವು ಸಲ ನೆನಪಿರ್ತವೆ, ಇನ್ನೂ ಕೆಲವು ಸಲ ನೆನಪಿರೋದಿಲ್ಲ. ನಾವು ಎದ್ದ ತಕ್ಷಣ ಕೆಲವು ಪರ್ಸೆಂಟೇಜ್ ಆಫ್ ಡ್ರೀಮ್ಸ್ ಅನ್ನ ಮರೆತು ಹೋಗ್ತೀವಿ. ಅದೇ ತರ ಇನ್ನು ಹತ್ತು ನಿಮಿಷ ಆದ್ಮೇಲೆ ಇನ್ನೂ ಸ್ವಲ್ಪ ಪರ್ಸೆಂಟೇಜ್ ಆಫ್ ಡ್ರೀಮ್ಸ್ ಅನ್ನ ಮರೆತು ಹೋಗ್ತೀವಿ. ನಮ್ಮ ಎಮೋಷನ್ಸ್ ನಿಂದ ನಮ್ಮ ಜೀವನನ ಕಂಟ್ರೋಲ್ ಮಾಡ್ತೀವಿ. ಅದೇ ತರ ಕೆಲವು ಸಲ ನಮ್ಮ ಎಮೋಷನ್ಸ್ ನಿಂದ ನಮ್ಮ ಡ್ರೀಮ್ಸ್ ಕೂಡ ಬದಲಾಗ್ತಾ ಇರ್ತವೆ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Please like, share and do subscribe to our channel. Be happy and always keep smiling. Thank you for watching.